ಇದು ಮುಸ್ಲಿಂ ಪ್ರಾಪರ್ಟಿ, ಇದು ಮುಸ್ಲಿಂ ಪ್ರಾಪರ್ಟಿ.
ವಕ್ಫ್ ಬೋರ್ಡ್ ಇದೆಯಲ್ಲ, ಅದು ರೈತರ ಜಮೀನ ಕಬಳಿಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ವಿಷಯಗಳು ಬರ್ತಾ ಇದೆ. ಮೊನ್ನೆ ಮುಸ್ಲಿಮ್ಸ್ ಅವರು ಮಾತಾಡ್ತಾ ಹೇಳ್ದಿದ್ರು, ಸರ್ ನಮ್ಮ ಪೂರ್ವಿಕರದ್ದು ಅದು ಜಮೀನು ಅಂತ ಒಬ್ರು ಮುಸ್ಲಿಮ್ಸ್ ಮಾತಾಡ್ತಾ ಹೇಳ್ತಾ ಇದ್ರು, ಅದಕ್ಕೋಸ್ಕರ ನಮ್ಮ ಜಮೀನು ನಾವು ತಗೊಳ್ತಾ ಇದೀವಿ ಅಂತ. ಹೌದಾ? ಅವ್ರ ಪೂರ್ವಿಕರದ?
ಹೌದು ಸರ್, ಅವ್ರ ಜಮೀನು ತಗೊಳ್ಳೋಕೆ ಇಲ್ಲಿ ಪ್ರೂಫೇ ಇರಲಿಲ್ಲ, ಆಧಾರ್ ಕಾರ್ಡುಗಳು ಇರಲಿಲ್ಲ, ಅವ್ರಿಗೇನೂ ಇರಲಿಲ್ಲ. ನಾವು ಒಂದು ಜನ್ಮ ಇಲ್ಲಿ ನಮ್ಮದು ಜನ್ಮ ಕೊಟ್ಟದ್ದು ತಾಯ್ನಾಡು, ಅವರು ಬಂದದ್ದು ಎಲ್ಲೋ ವಲಸೆ ಬಂದಂಗೆ. ಈಗ ನಾವು ಪ್ರಾಮುಖ್ಯವಾಗಿ ಎದೆ ತಟ್ಟಿ ಹೇಳ್ಬೋದು, ನಾವು ಇಂಡಿಯಾದವರು ಪ್ಲಸ್ ನಾವು ಭಾರತೀಯರು, ಕರ್ನಾಟಕದವರು ಅಂತ ಹೇಳ್ಬೋದು. ಅವ್ರು ಯಾವುದೇ ಕಾರಣಕ್ಕೂ ಎದೆ ತಟ್ಟಿ ಹೇಳೋಕ್ಕಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ ಸಹ ಚಾನ್ಸಸ್ಸೇ kannada ಅಂತ ಹೇಳೋಕ್ಕಾಗೋದಿಲ್ಲ.
ಭಾರತೀಯರು ಅಂತ ಹೇಳಕ್ಕಾಗಲ್ಲ, ಕರ್ನಾಟಕದವರು ಅಂತ ಹೇಳಕ್ಕಾಗಲ್ಲ. ಆಧಾರ್ ಕಾರ್ಡ್ ಇದೆಯಲ್ಲ ಅವ್ರದ್ದೆಲ್ಲ.
ಏನೋ ಒಂದು ಅಭಿವೃದ್ಧಿಯಾಗಿ ನಮ್ಮ ಜನ ಕಾಂಗ್ರೆಸ್ ಅವರಲ್ಲ, ಅವರೇ ಬೆಳೆಸಿ ಅದು ಉನ್ನತವಾಗಿ ಸ್ಥಿತಿಗೆ ತಂದರು. ಇವತ್ತು ಅದೇ ಕೇಂದ್ರದಲ್ಲಿ ಕಾಂಗ್ರೆಸ್ ಇದ್ದಿದ್ರೆ ಇವತ್ತು ನಮ್ಮ ಹಿಂದೂಗಳು ಯಾವುದೇ ಕಾರಣಕ್ಕೂ ಉಳಿತಿರ್ಲಿಲ್ಲ. ಹಿಂದೂಗಳು ಯಾಕೆ ಉಳಿತು ಅಂದರೆ ಮೋದಿ ಕಡೆಯಿಂದ ಉಳಿತು. ಅವರು ಸ್ಪಷ್ಟನೆ ಕೊಟ್ಟರು, ವಿದ್ಯಾವಂತರು ಕೊಟ್ಟರು, ಹಿರಿಯರು ಕೊಟ್ಟರು, ಎಲ್ಲರೂ ಕೊಟ್ಟು ಸ್ಪಷ್ಟನೆ ಹೇಳಿದ್ರು.
ಓಕೆ.
ಹೋದ್ ಸತಿ ಸರ್ ಈಗ ಹೇಳಿದ್ರು 400 ಚಿಲ್ಲರೆ ಬರಬೇಕು ಒಂದು ಯಾವುದಕ್ಕೆ ಅಂದರೆ ಈ ಇದಕ್ಕೆ ತಿದ್ದುಪಡಿ ಮಾಡಬೇಕು ಅಂತಲೇ ಜನಗಳ ಕೇಳಿದ್ರು.
ಓಕೆ, ಈ ಥರ.
ಅದು ಜನಗಳಲ್ಲಿ ಕೆಲವು ಅರಿವಾಗಲಿಲ್ಲ. ಈಗ ಅರಿವಾಯ್ತು ಅವ್ರಿಗೆ, ಈಗ ಅರ್ಥ ಆಯ್ತು ನಮ್ಮ ಮೋದಿ ಸಾಹೇಬ್ರು ಏನ್ ಕೇಳಿದ್ರು ಅಂತ ಹೇಳಿದ್ರು.
ಆಗ್ತಾ ಇದೆ. Fine fine fine. ಈಗಲಾದ್ರು ಮಾಡ್ಬೋದಲ್ವಾ?
ಈಗ ಮಾಡ್ತಾರೆ ಸರ್, ಮಾಡ್ತಾರೆ ಸರ್, ಕೇಂದ್ರ ಸರ್ಕಾರ ಮಾಡ್ತಾರೆ ಅಂದ್ರೆ ಇದಕ್ಕೆ ಇರೋಣ, ಇದಕ್ಕೆ ಬಹುಮತನೂ ಇರಬೇಕು.
ಕೇಂದ್ರ ಸರ್ಕಾರದ ಈಗ ಮಾಡ್ಬೋದು, ಇವಾಗ ಎಲೆಕ್ಷನ್ ನಡೀತಾ ಇದೆಯಲ್ಲ. ಹಾಂ,
ಬಹುಮತ ಅಂದ್ರೆ ಈಗ ಮಾಡ್ತಾರೆ, ನಮ್ಮ ಮೋದಿಯವರು ಅಣ್ಣವ್ರು ಮಾಡ್ತಾರೆ.
ಓಕೆ ಓಕೆ. ಸೊ ಈ ವಿಷಯ ಬಗ್ಗೆ ನೀವು ವಿರೋಧ?
ಯಾವತ್ತೂ ಮುಸ್ಲಿಮ್ಸ್ BJPಗೆ ವಿರೋಧ.
ಓಕೆ, ಯಾಕೆ ಹಂಗೆ?
ಅವರೆಲ್ಲ ಮುಸ್ಲಿಮ್ಗೆ ಏನು ತೊಂದರೆ ಕೊಡಬೇಕು ಅಂತ ಸೆಕ್ಷನ್ನೇ ತೊಗೊಂಡು ಬರೋದು.
ಹಾಂ,
ಈಗ ಸದ್ಯಕ್ಕೆ ವಕ್ಫ್ ಬೋರ್ಡ್ದು ತೊಗೊಂಡು ಬಂದವ್ರೆ.
ಹೌದು. ಹ್ಞೂ
ಅದೆಲ್ಲ ನಮ್ಮ ದೊಡ್ಡವರು ಹಿರಿಯರು ಎಲ್ಲ ಗಿಫ್ಟ್ ಕೊಟ್ಟಿರೋದು ಮುಸ್ಲಿಮ್ಸ್.
ಹ್ಞೂ ಯಾರಿಗೆ? ಹಿಂದೂಗಳಿಗೆ ಗಿಫ್ಟ್ ಕೊಟ್ಟಿರೋದಾ?
ಮುಸ್ಲಿಮ್ಸ್ಗೆ ಖಬ್ರಸ್ತಾನ್ ಮಾಡೋಕೆ, ಮದುವೆ ಮಾಡೋಕೆ, ಅನೇಕ ಕೆಲಸಕ್ಕೆ ಗಿಫ್ಟ್ ಕೊಟ್ಟಿರೋದು ನಮ್ಮ ದೊಡ್ಡವರು.
ಓಕೆ. ಹಾಂ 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 ಹ್ಞೂ
ಅದು ಅವ್ರಿಗೆ ಒಪ್ಪಿಗೆ ಇಲ್ಲ
ಓಕೆ.
BJPನವ್ರಿಗೆ.
ಹ್ಞೂ
ಕುಮಾರಸ್ವಾಮಿ ಅವ್ರಿಗೆ ಅವರಿಂದ ಸೇರಿಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ
ನಾವು ಹೆಂಗೆ ಕೊಡೋಕ್ಕಾಗತ್ತೆ ಒಟ್ಟು
ಓಕೆ ಓಕೆ. ಅದೇ ವಕ್ಫ್ ಬೋರ್ಡಿಂದ ಏನು ರೈತರಿಗೆ ನೋಟಿಸ್ ಬರ್ತಾ ಇದೆ, ಬೇರೆ ಬೇರೆ ನೋಟಿಸ್ ಬರ್ತಾ ಇದೆ, ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ. ಅದು ವಕ್ಫ್ ಬೋರ್ಡ್ ಅವ್ರದ್ದೇ, ನಿಮ್ದೇನೆ, ಮುಸ್ಲಿಮ್ಸ್ ಅವ್ರದ್ದೇನೆ, ನಿಮ್ಮ ಗುರು ಹಿರಿಯರು ಕೊಟ್ಟಿರೋದು.
ಮುಸ್ಲಿಮ್ಸ್? ಹೌದು.
ಸೊ ಈಗ ಹಿಂದೂಗಳು ಅದ್ರಲ್ಲಿ ಇದ್ದಾರೆ, ಈಗ ವಾಪಸ್ ಬಿಡಿಸ್ಕೊಳ್ಳೋಕೆ ವಕ್ಫ್ ಬೋರ್ಡ್ ಅವರು ಇದು ಕೊಡ್ತಾ ಇದ್ದಾರೆ ಅಂತ.
ಇಲ್ಲ ಇಲ್ಲ, ನಮ್ಮ ಪ್ರಾಪರ್ಟಿಗೆ ನೀವು ಮುಟ್ಬೇಡಿ,
ಹ್ಞೂ ಓಕೆ.
ಇದು ಮುಸ್ಲಿಂ ಪ್ರಾಪರ್ಟಿ.
ಹ್ಞೂ
ಇನ್ನೂ ಗಂಟ ಇಂಡಿಯಾ ಇಂಡಿಪೆಂಡೆನ್ಸ್ ಆಗುವಾಗಿಂದ ಇನ್ನೂ ಗಂಟ ಈ ಸಮಸ್ಯೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ BJPನವರು ಹುಟ್ಟಿಸಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಒಪ್ಪೋದಿಲ್ಲ, ಅವ್ರಿಗೆ ಲೈಕ್ ಮಾಡಲ್ಲ, ಅವ್ರಿಗೆ ಓಟ್ ಕೊಡಲ್ಲ.
ಓಕೆ. ಈ ವಕ್ಫ್ ಬೋರ್ಡ್ಗೆ ಪ್ರಾಪರ್ಟಿ ಎಲ್ಲಿ ಬಂತು ಅಂತ ಮುಸ್ಲಿಮ್ಸ್?
ಎಲ್ಲ ಹೇಳಿದ್ರಲ್ಲ ನಿಮಗೆ, ನಮಗೆಲ್ಲ ಹೇಕವರೆಲ್ಲ ಗಿಫ್ಟ್ ಕೊಟ್ಟಿರೋದು.
ಹಾಂ, ಓಕೆ, ಗಿಫ್ಟ್ ಕೊಟ್ಟದ್ದು. ಇವಾಗ ವಾಪಸ್ ತೊಗೊಳಕ್ಕೆ ಹೋಗಿದ್ದಕ್ಕೆ ಇವತ್ತು ತೊಗೊಳ್ತಾ ಇಲ್ಲ.
ಗಿಫ್ಟ್ ವಾಪಸ್ ಯಾರು ತೊಗೊಳ್ಳಲ್ಲ.
ಹಾಂ.
ಇವರು ಕಾಂಗ್ರೆಸ್ನವರು ಅದರಲ್ಲಿ ಆಕ್ಯುಪೈ ಮಾಡೋಕ್ಕೆ ಮಾಡ್ತಾಯಿದ್ದಾರೆ.
ಹ್ಞೂ.
ಇದು wrightnews.